ಇವತ್ತೊಂದು ತುಂಬ ಆರೋಗ್ಯಕರವಾದ ಡ್ರೈ ಫ್ರೂಟ್ದು ಲಾಡು ರೆಸಿಪಿ ಜೊತೆಗೆ ಬಂದಿದ್ದೀನಿ. ಇದನ್ನು ದಿವಸಕ್ಕೆ ಒಂದು ಸೇವಿಸಿದ್ರೆ ಸಾಕು, ಬಹಳ ಮಿನರಲ್ಸು, ವಿಟಮಿನ್ಸು ಹಾಗೆ ತುಂಬ ನ್ಯೂಟ್ರಿಷನ್ಸ್ ಇರುತ್ತೆ. ಹಾಗೆ ಇದನ್ನು ಬಲವರ್ಧಕ ಲಾಡು ಅಂತ ಕೂಡ ಹೇಳ್ಬೋದು. ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ ಈ ಲಾಡು ಅಲ್ಲಿ. ಮೆಚೂರಾಗಿರೋ ಹೆಣ್ಮಕ್ಳಿಗೆ, ಬಾಣಂತಿಯರಿಗೆ ಹಾಗೆ ಎಲ್ಲರೂ ಕೂಡ ಈ ಉಂಡೆನ ದಿವಸಕ್ಕೊಂದು ಸೇವಿಸ್ಬೋದು. ನಮಸ್ತೆ, ಸುಶೀ ಅಡುಗೆ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ನೂರು ಗ್ರಾಮಷ್ಟು ಬಾದಾಮಿ ತೊಗೊಂಡಿದ್ದೀನಿ, ನೂರು ಗ್ರಾಮು ಗೋಡಂಬಿ, ನೂರು ಗ್ರಾಮು ಹತ್ತಿ ಹಣ್ಣು, ನೂರು ಗ್ರಾಮು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ, ಐವತ್ತು ಗ್ರಾಮಷ್ಟು ವಾಲ್ನಟ್ಟು, ಹಾಗೆ ಐವತ್ತು ಗ್ರಾಮಷ್ಟು ಕುಂಬಳದ ಬೀಜ ತೊಗೊಂಡಿದ್ದೀನಿ. ಮತ್ತು ನೂರೈವತ್ತು ಗ್ರಾಮಷ್ಟು ಒಣ ದ್ರಾಕ್ಷಿನ ಬಿಡಿಸಿ ಇಟ್ಕೊಂಡಿದ್ದೀನಿ, ನೂರೈವತ್ತು ಗ್ರಾಮಷ್ಟು ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ, ನೂರೈವತ್ತು ಗ್ರಾಮಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬೆಲ್ಲ, ಕೊಬ್ಬರಿ ಮತ್ತು ಖರ್ಜೂರ ಸಮ ಪ್ರಮಾಣದಲ್ಲಿರಬೇಕು. ಹಾಗೆಯೇ ಎಡಿಬಲ್ ಗಮ್ ಅಂತಾರೆ, ತಿನ್ನುವಂಥ ಅಂಟನ್ನು ಎರಡು ಟೇಬಲ್ ಚಮಚ ತೊಗೊಂಡಿದ್ದೀನಿ, ಎರಡು ಟೇಬಲ್ ಚಮಚ ಗಸಗಸೆ ತೊಗೊಂಡಿದ್ದೀನಿ, ಅರ್ಧ ಚಮಚ ಓಮ್ ಕಾಳು ತೊಗೊಂಡಿದ್ದೀನಿ, ಏಳು ಏಲಕ್ಕಿ, ನಾಲ್ಕು ಲವಂಗನ ತೊಗೊಂಡಿಟ್ಕೊಂಡಿದ್ದೀನಿ, ಹಾಗೆ ಮೂರು ಟೇಬಲ್ ಚಮಚದಷ್ಟು ಬಿಳಿ ಎಳ್ಳನ್ನು ತೊಗೊಂಡಿಟ್ಕೊಂಡಿದ್ದೀನಿ. ಹಾಗೆ ಇದನ್ನೆಲ್ಲನೂ ನಾವು ಹುರ್ಕೋಬೇಕು, ಅದಕ್ಕೋಸ್ಕರ ತುಪ್ಪನ ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ನ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಚಮಚ ತುಪ್ಪ ಹಾಕ್ಕೊಂಡು ಮೊದಲಿಗೆ ನಾನು ಗೋಡಂಬಿನ ಹುರ್ಕೋತೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ಈ ಬಾದಾಮಿಯಲ್ಲಿ ಬಿ ಮತ್ತು ಇ ವಿಟಮಿನ್ಸು ಹೇರಳವಾಗಿದೆ ಮತ್ತು ತುಂಬ ಫೈಬರ್ ಕಂಟೆಂಟ್ ಇದೆ. ನೋಡಿ, ಈಗ ಇದನ್ನು ಹುರ್ಕೊಂಡಿದ್ದಾಯಿತು, ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ಅದೇ ಥರ ಎಲ್ಲ ಪದಾರ್ಥಗಳನ್ನ ಹುರ್ಕೋಬೇಕು. ಈಗ ನಾನು ಗೋಡಂಬಿನ ಹುರ್ಕೋತಿದ್ದೀನಿ. ತುಪ್ಪನ ಸ್ವಲ್ಪ ಸ್ವಲ್ಪನೇ ಬೇಕಾದಾಗ ಮಾತ್ರ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ಇದನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈಗ ನಾನು ಖರ್ಜೂರನ ಹುರ್ಕೋತಿದ್ದೀನಿ. ಎಲ್ಲನೂ ಮೀಡಿಯಮ್ ಫ್ಲೇಮಲ್ಲೇ ಒಂದು ನಿಮಿಷ ಕಾಲ ಹುರ್ಕೊಂಡ್ರೆ ಸಾಕು. ನೋಡಿ, ಈ ಥರ ಹುರ್ಕೊಂಡು ಇಟ್ಕೋತಾ ಇದ್ದೀನಿ. ಖರ್ಜೂರದಲ್ಲಿ B one, B two, B three, B five ಮತ್ತು ಬಿ ಸಿಕ್ಸ್ ವಿಟಮಿನ್ಸ್ಗಳಿದೆ ಮತ್ತು ಕ್ಯಾಲ್ಶಿಯಂ ಅಂಶ ಕೂಡ ತುಂಬ ಇದೆ. ಈ ಖರ್ಜೂರ ಹುರಿಯೋವಾಗ ಸ್ವಲ್ಪ ಪುಡಿಗಳು ಸೀದೋಗಿರುತ್ತೆ, ಅದನ್ನೆಲ್ಲ ಒರೆಸ್ಕೊಂಡು ಮತ್ತೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈಗ ನಾನು ಹತ್ತಿ ಹಣ್ಣನ್ನು ಹುರ್ಕೋತೀನಿ. ಈ ಹತ್ತಿ ಹಣ್ಣಲ್ಲಿ ವಿಟಮಿನ್ ಎ, ವಿಟಮಿನ್ ಬಿ ಮತ್ತು ಕೆ ಇದೆ. ಇದನ್ನು ನಿರಂತರವಾಗಿ ಸೇವಿಸೋದ್ರಿಂದ ಬ್ಲಡ್ ಕ್ಲಾಟಿಂಗ್ ಆಗೋದನ್ನ ತಪ್ಪಿಸ್ಬೋದು, ಹಾಗೆ ಕಣ್ಣಿಗೂ ಕೂಡ ಭಾಳ ಒಳ್ಳೆಯದಿದು. ಈಗ ಅದೇ ತುಪ್ಪದಲ್ಲಿ ನಾನು ವಾಲ್ನಟ್ನ ಹುರ್ಕೋತಾ ಇದ್ದೀನಿ. ವಾಲ್ನಟ್ಟಲ್ಲಿ ಒಮೆಗಾ ತ್ರೀ ಈ ಅಂಶಗಳು ಜಾಸ್ತಿ ಇದೆ.
ಈಗ ವಾಲ್ನಟ್ನ ಹುರಿದಾಗಿದೆ, ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಅದೇ ತುಪ್ಪದಲ್ಲೇ ಡ್ರೈ ಗ್ರೇಪ್ಸ್ನ ಹುರ್ಕೊಳ್ಳೋಣ. ಇದರಲ್ಲಿ ಐರನ್, ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಂ ಹೇರಳವಾಗಿದೆ. ಇದನ್ನು ಹುರಿದು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ತುಪ್ಪ ಕಮ್ಮಿ ಆಯಿತು ಅಂದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ಕುಂಬಳದ ಬೀಜನ ಹುರ್ಕೊಳ್ಳೋಣ. ಕುಂಬಳದ ಬೀಜದಲ್ಲಿ ಕೂಡ ಒಮೆಗಾ ತ್ರೀ, ಸಿಕ್ಸ್ ಮತ್ತು ವಿಟಮಿನ್ ಇ, ಮ್ಯಾಗ್ನೀಷಿಯಂ ಹೇರಳವಾಗಿದೆ. ಈ ಡ್ರೈ ಫ್ರೂಟ್ಸ್ ಎಲ್ಲ ನಮ್ಮ ಬಾಡಿಗೆ ಬಹಳ ಅಗತ್ಯವಾಗಿರುತ್ತೆ. ಡೈಲಿ ನಾವು ಊಟ ಮಾಡೋ ಊಟದಲ್ಲಿ ಇದೆಲ್ಲ ಸಿಗೋದಿಲ್ಲ. ಡ್ರೈ ಫ್ರೂಟ್ಸ್ನ ಮಾಡಿಕೊಂಡ್ರೆ ಎಲ್ಲ ಅಂಶಗಳು ಅದರಲ್ಲಿ ಸಿಗುತ್ತೆ. ಅದರಿಂದ ಡೈಲಿ ಒಂದು ಡ್ರೈ ಫ್ರೂಟ್ಸ್ ಲಾಡು ಅಥವಾ ಡ್ರೈ ಫ್ರೂಟ್ಸ್ ತಿಂದರೆ ಬಹಳ ಒಳ್ಳೆಯದು. ಈಗ ನೋಡಿ, ನಾನು ಎಡಿಬಲ್ ಗಮ್ ಅಂದರೆ ಊಟ ಮಾಡ್ತೀವಲ್ಲ ಆ ಅಂಟನ್ನ ತುಪ್ಪದಲ್ಲಿ ಹಾಕಿ ಹುರ್ಕೊಂಡಿದ್ದೀನಿ. ಕಡಲೆಪುರಿ ಥರ ಆಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ಈಗ ಅದೇ ತುಪ್ಪದಲ್ಲಿ ನಾನು ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಎಳ್ಳು ಕೂಡ ದೇಹಕ್ಕೆ ಬಹಳ ಒಳ್ಳೆಯದು. ಇದನ್ನು ಕೂಡ ಲೈಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಿಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದರಲ್ಲೇ ಈಗ ನಾನು ಗಸಗಸೆ ಹಾಕ್ಕೊಂಡು ಅದೇ ಬಿಸಿಯಲ್ಲಿ ಹುರ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲ ಪದಾರ್ಥಗಳನ್ನ ಮೀಡಿಯಮ್ ಫ್ಲೇಮಲ್ಲಿ ಒಂಚೂರು ಸೀದೋಗ್ದಿರೋ ಥರ ಇದನ್ನೆಲ್ಲ ಹುರ್ಕೋಬೇಕು. ನೋಡಿ, ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈ ಉಂಡೆನ ಬಾಣಂತಿಯರಿಗೆ, ಮೇಚರಾಗಿರೋ ಹೆಣ್ಮಕ್ಳಿಗೆ ಮತ್ತು ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿರೋರಿಗೆಲ್ಲ ಈ ಲಾಡುನ ಮಾಡಿ ಕೊಡ್ಬೋದು, ಬಹಳ ಒಳ್ಳೆಯದು. ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ಏಲಕ್ಕಿ, ಲವಂಗ ಮತ್ತು ಓಂಕಾಳನ್ನ ಹಾಕ್ಕೊಂಡು ತುರಿದಿಟ್ಕೊಂಡಿರೋ ಕೊಬ್ಬರಿಯಲ್ಲಿ ಅರ್ಧ ಭಾಗದಷ್ಟು ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪುಡಿ ಮಾಡಿಕೊಂಡು ಒಂದು ಅಗಲಾಗಿರೋ ಪಾತ್ರೆ ತಗೊಂಡು ಅದರಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈಗ ಅಂಟನ್ನ ಹುರ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಉಳಿದಿರೋ ಕೊಬ್ಬರಿ ಇತ್ತಲ್ಲ ಅದನ್ನು ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ನಾವು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನಾನು ಬಾದಾಮಿನ ಹಾಕ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೊತಿದ್ದೀನಿ. ಇದೇ ರೀತಿ ನಾವು ಹುರಿದಿಟ್ಕೊಂಡಿರೋ ಎಲ್ಲ ಪದಾರ್ಥಗಳನ್ನ ಕೂಡ ಸ್ವಲ್ಪ ತರ್ತರಿಯಾಗಿ ನಾವು ಪುಡಿ ಮಾಡಿಕೊಂಡು ಒಂದು ಬೌಲ್ಗೆ ಹಾಕೋಬೇಕು. ಈಗ ಖರ್ಜೂರನ್ನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹತ್ತಿ ಹಣ್ಣನ್ನು ಕೂಡ ಚೆನ್ನಾಗಿ ಸ್ವಲ್ಪ ನುಣ್ಣಗೆನೆ ಮಾಡಿ ಪುಡಿ ಮಾಡ್ಕೊಳ್ಳೋಣ. ಈಗ ವಾಲ್ನಟ್ನ ಪುಡಿ ಮಾಡಿಕೊಂಡು ಹಾಕ್ಕೊಳ್ಳೋಣ. ಕುಂಬಳದ ಬೀಜನೂ ಅಷ್ಟೇ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಈಗ ದ್ರಾಕ್ಷಿನ ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಎಳ್ಳು ಮತ್ತು ಗಸಗಸೆನ ಹುರ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹತ್ತಿ ಹಣ್ಣು ಮತ್ತು ದ್ರಾಕ್ಷಿ ಇದೆಲ್ಲನೂ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ, ಅದೆಲ್ಲದಕ್ಕೂ ಕೂಡ ಮಿಕ್ಸ್ ಆಗೋ ಥರ ಈ ಥರ ಕೈಯಲ್ಲಿ ನುಣ್ಣಗೆ ಈ ಥರ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಬೆರೆಸ್ಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಬೆಲ್ಲನ ಪಾಕ ತೆಗಿಬೇಕು ನಾವು. ಅದಕ್ಕೋಸ್ಕರ ಒಂದು ಪ್ಯಾನಲ್ಲಿ ಬೆಲ್ಲ ಹಾಕ್ಕೊಂಡು ಮೂರಿಂದ ನಾಲ್ಕು ಟೀ ಸ್ಪೂನಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಬೇಕು.
ಬೇಗ ಬಂದ್ಬಿಡುತ್ತೆ ಪಾಕ. ಕಡಿಮೆ ಕ್ವಾಂಟಿಟಿ ಇದೆಯಲ್ಲ ಬೆಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ನಾವು ಪಾಕನ ತಕ್ಕೋಬೇಕು. ಒಂದೆಳೆ ಅಷ್ಟು ಪಾಕ ತೆಗೆದ್ರೆ ಸಾಕು. ನೋಡಿ, ಪಾಕ ಬಂದಿದೆಯಾ ಇಲ್ವಾ ಅಂತ ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಈ ಕುದೀತಿರೋ ಪಾಕನ ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಆರಿದ್ಮೇಲೆ ಈ ಥರ ಕೈಯಲ್ಲಿ ತೆಗಿಬೇಕು. ಕೈಯಲ್ಲಿ ಸಿಗ್ತಾ ಇಲ್ಲ, ಅದು ತೆಳ್ಳಗಿದೆ ಅಂದರೆ ಪಾಕ ಬಂದಿಲ್ಲ ಅಂತ ಅರ್ಥ. ಇನ್ನೊಂದು ಎರಡು ಮೂರು ಸೆಕೆಂಡ್ ಇದನ್ನು ಕುದಿಸ್ಕೊಂಬಿಟ್ರೆ ಪಾಕ ಬಂದ್ಬಿಡುತ್ತೆ ಬೇಗನೆ. ಮತ್ತೆ ಒಂದು ಸಲ ಈಗ ನಾವು ಟೆಸ್ಟ್ ಮಾಡೋಣ. ನೋಡಿ, ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಪಾಕನ ತಟ್ಟೆ ಒಳಗಡೆ ಹಾಕಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದ್ರೆ ಈ ಥರ ಕೈಯಲ್ಲಿ ಸಿಗಬೇಕು. ನೋಡಿ, ಕೈಯಲ್ಲಿ ತೆಗೆದ್ರೆ ಸಾಫ್ಟಾಗಿ ಸಿಗುತ್ತೆ ಗೋಲಿ ಥರ. ತಟ್ಟೆಯಲ್ಲಿ ಹಾಕಿದ್ರೆ ನಾವು ಯಾವ ಶೇಪಲ್ಲಿ ಹಾಕಿರ್ತೀವಿ ಆ ಶೇಪಲ್ಲಿ ಕುತ್ಕೋಬೇಕು. ಆವಾಗ ಪಾಕ ರೆಡಿ ಇದೆ ಅಂತ ಹೇಳ್ಬಿಟ್ಟು ನಾವು ನಟ್ಸ್ನೆಲ್ಲ ಚೆನ್ನಾಗಿ ಬೆರೆಸ್ಬಿಟ್ಟು ಇಟ್ಕೊಂಡಿದ್ವಲ್ಲ, ಅದಕ್ಕೆ ಈ ಪಾಕನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಪಾಕ ಎಲ್ಲದಕ್ಕೂ ಹಿಡಿಬೇಕು. ಆ ಥರ ಒಂದು ಸ್ಪೂನಲ್ಲಿ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ನೋಡಿ, ನಾನು ಫಸ್ಟು ಸ್ವಲ್ಪ ಹಾಕ್ಕೊಂಡಿದ್ದೆ, ಉಳಿದಿದ್ದು ಸ್ವಲ್ಪ ಪಾಕನೂ ಕೂಡ ಹಾಕ್ಕೊಂಬಿಟ್ಟಿದ್ದೀನಿ. ಗೊತ್ತಾಗುತ್ತೆ ನಮಗೆ ಕರೆಕ್ಟಾಗಿ ಮಿಕ್ಸ್ ಆಗಿದೆಯಾ ಇಲ್ವಾ ಅಂತೇಳ್ಬಿಟ್ಟು. ಈಗ ನಾನು ತೋರಿಸ್ತಾ ಇರೋದು ಅಳತೆ ಕರೆಕ್ಟಾಗಿರುತ್ತೆ, ಅಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಇದು ಸ್ವಲ್ಪ ಬಿಸಿ ಇರೋವಾಗಲೇ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ನಾವು ಬೇಗ ಬೇಗ ಉಂಡೆ ಮಾಡ್ಕೊಂಬಿಡ್ಬೇಕು. ನೋಡಿ, ಈ ಥರ ಕೈಗೆ ತುಪ್ಪ ಸವರ್ಕೊಂಡು ತುಂಬ ದೊಡ್ಡ ಉಂಡೆ ಏನು ಮಾಡೋದು ಬೇಡ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಉಂಡೆ ಮಾಡಿಕೊಂಡ್ರೆ ಸಾಕು. ಎಲ್ಲ ನ್ಯೂಟ್ರಿಷನ್ಸು ಕೂಡ ಈ ಒಂದು ಉಂಡೆಯಲ್ಲಿ ಇರುತ್ತೆ. ಇಷ್ಟು ಮಾಡಿಕೊಂಡು ಇಟ್ಕೊಂಡ್ರೆ ಸಾಕು. ನೋಡಿ, ಈ ಥರ ಎಲ್ಲ ಉಂಡೆಗಳನ್ನ ಬೇಗ ಬೇಗ ಮಾಡ್ಕೋಬೇಕು. ಬಿಸಿ ಆರೋಗ್ಬಿಟ್ರೆ ಉಂಡೆ ಕಟ್ಟೋದಕ್ಕಾಗಲ್ಲ. ಅದಕ್ಕೆ ನಾವು ಪಾಕದಲ್ಲಿ ಕಲಸಿದ ತಕ್ಷಣವೇ ಒಂದು ಸೈಡ್ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೊಂಡು ಉಳಿದಿರೋ ಕಡೆಯಿಂದ ತಗೊಂಡು ತಗೊಂಡು ನಾವು ಉಂಡೆ ಮಾಡ್ಕೋಬೇಕು. ನೋಡಿ, ಈಗ ಲಾಸ್ಟಲ್ಲಿ ಒಂದೆರಡು ಉಂಡೆ ಅಷ್ಟಿದೆ, ಎಲ್ಲನೂ ಮಾಡ್ಕೊತಾ ಇದ್ದೀನಿ ನಾನು ಬೇಗ ಬೇಗ. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ಬಹಳ ಆರೋಗ್ಯಕರವಾಗಿರುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ರೆಸಿಪಿನ. ಎಲ್ಲರೂ ತಿನ್ಬೋದು ಈ ಥರ ಒಂದು ಉಂಡೆ ಮಾಡಿ ಇಟ್ಕೊಂಬಿಟ್ರೆ. ಈಗ ನಾನು ತೋರಿಸಿರೋ ಕ್ವಾಂಟಿಟಿಯಲ್ಲಿ ಮೂವತ್ತೈದು ಲಾಡುಗಳಾಗಿದೆ. ರುಚಿಯಾದ ಆರೋಗ್ಯಕರವಾದ ಡ್ರೈ ಫ್ರೂಟ್ ಲಾಡು ರೆಡಿ ಇದೆ. ಡೈಲಿ ಒಂದೊಂದು ಡ್ರೈ ಫ್ರೂಟ್ ಲಾಡು ತಿನ್ನಿ, ಆರೋಗ್ಯವಾಗಿರಿ. ಹಾಗೆ Sushee Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರ್ತೋಗ್ಬೇಡಿ. ದಯವಿಟ್ಟು ಒಂದು ಲೈಕ್ ಮತ್ತು ಕಮೆಂಟ್ ಕೊಡೋದನ್ನ ಮರ್ತೋಗ್ಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.